ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಥೆಯನ್ನು ಹೇಳ್ತಿದ್ದೇವೆ. ಇದಕ್ಕೆ ರಿಸರ್ಚ ಅಥವಾ ಉದಾಹರಣೆಗಳಿದೆಯಾ ಅಂತಂದರೆ ಅಂಥ ದೊಡ್ಡ ಉದಾಹರಣೆಗಳೇನಿಲ್ಲ. ಇದೊಂದು ಕಾಲ್ಪನಿಕ ಕಥೆ, ಎಲ್ಲವೂ ಇಲ್ಲಿ ಕಲ್ಪನೆಯೇ. ಒಂದು ಹಾಗೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ನಡೆದ್ರೆ ಹೇಗಿರುತ್ತೆ ಅನ್ನೋ ಕುತೂಹಲ ನಮ್ಮೊಳಗೆ ಸೃಷ್ಟಿಯಾದ್ರಿಂದ ಅದನ್ನು ತೆರೆ ಮೇಲೆ ತರುವ ಪ್ರಯತ್ನ ಮಾಡಿದ್ದೇವೆ. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಭಗತ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ರೆ, ಮತ್ತೊಂದು ಪ್ಯಾರಲಲ್ ಕ್ಯಾರೆಕ್ಟರ್, ಅಂದರೆ ಇವರಷ್ಟೇ ಪ್ರಮುಖವಾದಂಥ ಮತ್ತೊಂದು ಕ್ಯಾರೆಕ್ಟರ್ನ ಗೋಪಾಲ್ ದೇಶಪಾಂಡೆ ಅವರು ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಪ್ರಚಲಿತದಲ್ಲಿರುವ ಮತ್ತು ಚಿಕ್ಕ ಚಿಕ್ಕ ಪಾತ್ರಗಳಲ್ಲೂ ಅವರು ಕೊಟ್ಟಂಥ ಪಾತ್ರಗಳಲ್ಲಿ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿ ಆಡಿಯನ್ಸ್ನ ಅಟ್ರ್ಯಾಕ್ಟ್ ಮಾಡುವಂಥ ಪ್ರತಿಭೆ ಇರುವಂಥ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಈ ಸಿನಿಮಾದಲ್ಲಿ, ಇಡೀ ಸಿನಿಮಾದಲ್ಲಿ ಇದ್ದಾರೆ. ಮತ್ತು ಅವರನ್ನು ಚಿಕ್ಕ ಚಿಕ್ಕ ಪಾತ್ರಗಳಲ್ಲಿ ನೋಡಿ ಇಷ್ಟಪಟ್ಟವರಿಗೆ ಅವರನ್ನು ಈ ಪಾತ್ರದಲ್ಲಿ ನೋಡುವಾಗ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ ಅವ್ರಿಗೆ ಅನ್ನೋದು ನಮ್ಮ ನಂಬಿಕೆ. ಅವರ ಹಾಗೆ ನವೀನ್ ಕೃಷ್ಣ ಅವರು ಮೊದಲನೇ ಬಾರಿಗೆ ತುಂಬ ದಿನಗಳ ನಂತರ ಸ್ಕ್ರೀನ್ ಮೇಲೆ ಬರ್ತಾ ಇದ್ದಾರೆ ಮತ್ತು ನೆಗೆಟಿವ್, ಮೊದಲನೇ ಸಲ ನೆಗೆಟಿವ್ ಕ್ಯಾರೆಕ್ಟರ್ ಆಗಿ ಪ್ಲೇ ಮಾಡ್ತಿದ್ದಾರೆ. ಅರುಣಾ ಬಾಲರಾಜ್ ಅವರು ಇದ್ದಾರೆ, ತಾಯಿ ಪಾತ್ರ. ತುಂಬ ಸಿನಿಮಾಗಳಲ್ಲಿ ಅವ್ರು ಮಾಡಿದ್ದಾರೆ ತಾಯಿ ಪಾತ್ರನ. ಇದರಲ್ಲಿ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಬೇಸ್ ಆದ್ರಿಂದ ಆ ತಾಯಿ ಪಾತ್ರದ ಮೇಲೆ ತುಂಬ ಕೌತುಕ ಮತ್ತು ಕುತೂಹಲಗಳು, ಸಸ್ಪೆನ್ಸು ತುಂಬ ಅವ್ರ ಮೇಲೆ ಸುತ್ತಾ ಇರುತ್ತೆ. ಆರಂಭದಿಂದ ಕಡೆಯವರೆಗೂ ಸಹ ಕಥೆಯನ್ನು ಆಲ್ಮೋಸ್ಟ್ ನರೇಟ್ ಮಾಡಿ ಕೊನೆಗೊಳಿಸುವಂಥ ಪಾತ್ರ ಅದು. ಇನ್ನು ನಾಯಕಿ ನಟಿಯಾಗಿ ಲಿಯೋನಿಲಾ ಶಾಂತ ಡಿಸೋಜ ಆ್ಯಕ್ಟ್ ಮಾಡಿದ್ದಾರೆ. ಅವರು ಇದಕ್ಕೂ ಮೊದಲು ವೈ ಅನ್ನುವ ಒಂದು ಹಿಂದಿ ಸಿನಿಮಾ ಆ್ಯಕ್ಟ್ ಮಾಡಿದ್ರು. ಅದಾದಮೇಲೆ ಕನ್ನಡದಲ್ಲಿ ಖಾಸಗಿ ಪುಟಗಳು ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು. ಈಗ ಇದು ಅವರ ಮೂರನೇ ಸಿನಿಮಾ. ಮತ್ತು ಈ ಚಿತ್ರಕ್ಕೆ ಪೂರ್ಣಚಂದ್ರ ತೇಜಸ್ವಿ ಅವರು ಸಂಗೀತ ನೀಡಿದ್ದಾರೆ. ಇದೇ ಮೈಸೂರಿನ ಹೆಸರುವಾಸಿ ಸಂಗೀತ ನಿರ್ದೇಶಕರವರು. ಅವರು ಹೇಗೆ ಬಾರಿಸು ಕನ್ನಡ ಡಿಂಡಿಮವ ಅನ್ನೋ ಹಾಡನ್ನು ಕಂಪೋಸ್ ಮಾಡಿ ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿಸಿದ್ರು, ಲೂಸಿಯಾ ಹಾಡನ್ನು ಹೇಗೆ ತಲುಪಿಸಿದ್ರು, ಅಷ್ಟೇ ಸುಂದರವಾದಂಥ ಹಾಡುಗಳು ಈ ಸಿನಿಮಾಗೋಸ್ಕರ ಕಂಪೋಸ್ ಮಾಡಿದ್ದಾರೆ. ಅವರು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಅನ್ನೋದು ನಮಗೆ ಹೆಮ್ಮೆ ಮತ್ತು ಈ ಸಿನಿಮಾದ ತುಂಬ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಮತ್ತು ಇದನ್ನು ಆರ್ಟ್ ಕೆಲಸವನ್ನು ಗಿರೀಶ್ ಮಾಡಿದ್ದಾರೆ, ಗಿರೀಶ್ ಕನಕಪುರ. ಆ್ಯಕ್ಷನ್ ಬ್ಲಾಕ್ಸ್ ಎಲ್ಲ ನರಸಿಂಹ ಅವರು ಕಂಪೋಸ್ ಮಾಡಿದ್ದಾರೆ ಮತ್ತು ಕೊರಿಯೋಗ್ರಫಿಯನ್ನು ಬಜರಂಗಿ ಮೋಹನ್ ಅವರು ಮಾಡಿದ್ದಾರೆ. ಕಥೆಯಲ್ಲಿ ನಮಗೆ ವಿಶೇಷ ಅನಿಸಿದ್ದು ಮತ್ತು ಜನಕ್ಕೆ ಏನು ಇಷ್ಟ ಆಗ್ಬೋದು ಅನ್ನೋದಾದರೆ ಅದು ಸ್ಕ್ರೀನ್ ಪ್ಲೇ. ಹೊಸಬ್ರು ಬಂದಾಗ ಖಂಡಿತವಾಗ್ಲೂ ಒಂದು ಎಲ್ಲರದ್ದು ಅದೇ ಪ್ರಯತ್ನ ಇರುತ್ತೆ, ವಿಶೇಷವಾಗಿರಬೇಕು, ಹೊಸದಾಗಿರಬೇಕು ಅಂತ. ನಾವೇನು ಹೊರತಲ್ಲ ಅದಕ್ಕೆ. ಪ್ರತಿಯೊಬ್ಬ ನಿರ್ಮಾಣ ಮಾಡುವಂಥ ನಿರ್ದೇಶಕನು, ನಿರ್ಮಾಪಕನು ವಿಶೇಷವಾದ ಮತ್ತು ವಿಭಿನ್ನವಾದ ಪ್ರಯತ್ನ ಮಾಡಬೇಕು ಅನ್ನೋ ಯೋಚನೆಯಲ್ಲೇ ಬರೋದು. ಅದೇ ಯೋಚನೆಯಲ್ಲೇ ನಾವು ಬಂದಿದ್ದು. ನಾವು ಏನು ಸ್ವಲ್ಪ ಭಿನ್ನ ಅಂತ ಹೇಳ್ಕೊಳಕ್ ಸಾಧ್ಯ ಅನ್ನೋದಾದರೆ, ಯಾರೂ ಮುಟ್ಟದೇ ಇರತಕ್ಕಂಥ ಒಂದು ಸಬ್ಜೆಕ್ಟ್, ಅಂದರೆ ಪ್ಯಾರಲಲ್ ಲೈಫ್ ಅನ್ನುವಂಥದ್ದು. ಕರ್ನಾಟಕದಲ್ಲಂತೂ ಯಾರೂ ಮಾಡೇ ಇಲ್ಲ ಅದು. ಅಂಥದ್ದೊಂದು ಸಬ್ಜೆಕ್ಟನ್ನು ಮಾಡಿದ್ದೀವಿ. ಸ್ಕ್ರೀನ್ ಪ್ಲೇ ಮೇಲೆ ಒಂದು ನಂಬಿಕೆ ಇದೆ, ಕಲಾವಿದರ ಅಭಿನಯದ ಮೇಲೆ ಒಂದು ನಂಬಿಕೆ ಇದೆ. ನಾವಾಗಲೇ ನಮ್ಮ ವಲಯದಲ್ಲಿ ನೋಡಿದ್ದಲ್ಲದೆ ಹತ್ತಿರದ ಮತ್ತು ದೂರದ ಕೆಲವು ರ್ಯಾಂಡಮ್ ಪೀಪಲ್ಗಳಿಗೂ ಸಹ ಸಿನಿಮಾ ತೋರಿಸಿದ್ದೀವಿ. ಎಲ್ಲರಿಗೂ ಇಷ್ಟ ಆಗಿದೆ ಮತ್ತು ಕ್ಲೈಮ್ಯಾಕ್ಸ್ ಬಗ್ಗೆ ಮತ್ತು ಓಪನಿಂಗ್, ಇಂಟರ್ವಲ್ ಈ ಮೂರು ಬ್ಲಾಕ್ಗಳ ಬಗ್ಗೆ ವಿಶೇಷವಾಗಿ ಮಾತಾಡಿದ್ದಾರೆ. ಅದು ಎಲ್ಲರಿಗೂ ತಲುಪುತ್ತೆ, ಇಷ್ಟ ಆಗುತ್ತೆ ಅನ್ನೋ ಥರದ್ದೊಂದು ಅಭಿಪ್ರಾಯ ನಮಗೆ ಬಂದಿದೆ. ಕರ್ನಾಟಕದಾದ್ಯಂತ ನಮ್ಮದೇ ಪ್ರೊಡಕ್ಷನ್ನಿಂದ ಸಿನಿಮಾ ಡಿಸ್ಟ್ರಿಬ್ಯೂಟ್ ಕೂಡ ಮಾಡ್ತಿದ್ದೀವಿ. ಈ ಸಿನಿಮಾನ ನಾನು ಮತ್ತು ರಾಮ್ಜಿಯವರು ಒಂದು ಕಲಿಕೆಯಾಗಿಯೇ ಶುರು ಮಾಡಿದ್ದು. ಅಂದರೆ ಸಿನಿಮಾದ ಹುಕ್ಟ್ ಹೇಗಾಗುತ್ತೆ ಮತ್ತು ಅದನ್ನು ರೀಚ್ ಮಾಡಿಸಿ ಕಡೆಯ ಪ್ರೇಕ್ಷಕನವರೆಗೂ ತಲುಪಿಸೋದಕ್ಕೆ ಇರುವ ಪ್ರಾಸೆಸ್ಗಳೇನಿದೆ ಅದೆಲ್ಲದನ್ನು ನೋಡಬೇಕು, ಕಲಿಬೇಕು ಅಂತ. ಯಾಕಂದರೆ ರಾಮ್ಜಿ ಅವರ ಆಸೆ ಮತ್ತು ಕನಸುಗಳು ತುಂಬ ದೊಡ್ಡದಿದೆ. ಸೀರಿಯಲ್ನಲ್ಲಿ ಹೇಗೆ ಅವರು ಒಂದು ಪೀಕ್ ಅಂತ ನೋಡಿ ಈಗ ಅದರದೊಂದು ಸ್ಯಾಚುರೇಷನ್ಗೆ ಬಂದು ಇದಕ್ಕೆ ಮೇಲೆ ನಾನು ಸಿನಿಮಾ ಮಾಡ್ತೀನಿ ಅನ್ನೋ ನಿರ್ಧಾರಕ್ಕೆ ಬಂದ ಮೇಲೆ ಅವರ ಮೊಟ್ಟ ಮೊದಲ ಹೆಜ್ಜೆ ಈ ಹೆಜ್ಜಾರು. ಆ ಪ್ರೊಡಕ್ಷನ್ನಿಂದ ಈ ಸಿನಿಮಾ ನಂತರ ಇನ್ನೂ ಮತ್ತಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ. ಇದೆಲ್ಲವೂ ಸಾಕಾರ ಆಗಬೇಕು ಅಂತಂದರೆ ನಿಮ್ಮಗಳ ಸಹಾಯ ಮತ್ತು ಸಹಕಾರ ನಮಗೆ ತುಂಬ ಮುಖ್ಯ. ಜನಗಳಿಗೆ ಈಗ ನೀವು ಎಲ್ರಿಗೂ ಗೊತ್ತು, ಪ್ರಚಾರ ಅನ್ನುವಂಥದ್ದು ಸಾಮಾನ್ಯವಾಗಿ ಒಂದು ಪೋಸ್ಟರ್ ಮತ್ತು ರೀಲ್ಸಲ್ಲಿ ಉಳ್ಕೊಂಡಿಲ್ಲ. ಅದನ್ನು ಮೀರಿ ಎಲ್ಲ ಥರದ ಸರ್ಕಸ್ಗಳನ್ನು ಮಾಡಬೇಕಾಗಿದೆ. ಈ ವಾರ 6 ಸಿನಿಮಾಗಳು ಬಿಡುಗಡೆ ಆಗ್ತಿದೆ ನಮ್ಮ ಸಿನಿಮಾ ಜೊತೆಯಲ್ಲಿ. ತುಂಬ ಜನ ಕೇಳಿದರು ಏನಕ್ಕೆ ಈ ಥರ 6 ಸಿನಿಮಾಗಳ ಜೊತೆ ಅಂತ. ಪ್ರತಿ ವಾರ 6 ಸಿನಿಮಾ, 7 ಸಿನಿಮಾ ಬರ್ತಾನೆ ಇದೆ. ಹಾಗಂತ ಎಷ್ಟು ವಾರ ಅಂತ ನಾವು ಮುಂದಕ್ಕೆ ಹೋಗೋದು? ಮತ್ತು ಅಲ್ಲಲ್ಲೊಂದು ಕಲ್ಕಿ ಬರುತ್ತೆ, ಈ ಕಡೆ ಒಂದು ಇಂಡಿಯನ್ ಬರುತ್ತೆ, ಎಲ್ಲ ಸಿನಿಮಾಗಳನ್ನು ಅವರು ಅಕ್ವೈರ್ ಮಾಡ್ತಾರೆ ಥಿಯೇಟರ್ಗಳನ್ನು. ಇದ್ರ ಮಧ್ಯೆ ಹೋರಾಟ ಯಾವಾಗಲೂ ಇದ್ದೇ ಇರುತ್ತೆ. ಆದರೂ ನಮ್ಮ ಹೋರಾಟ ಈಗ ನಮ್ಮವ್ರ ಜೊತೆಯಲ್ಲಿ, ಅವ್ರಿಗೂ ಸಿನಿಮಾ ಚೆನ್ನಾಗಾಗಬೇಕು, ಅವ್ರ ಸಿನಿಮಾಗಳು ಜನ ನೋಡಬೇಕು, ಹಾಗೆ ನಮ್ಮ ಸಿನಿಮಾವನ್ನು ನೋಡಿ ಇಷ್ಟಪಡ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಇದೇ ಜುಲೈ 19ನೇ ತಾರೀಕು ಥಿಯೇಟರ್ಗಳಿಗೆ ಬರ್ತಾ ಇದ್ದೀವಿ. ನಮ್ಮದೇ ಪ್ರೊಡಕ್ಷನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೆ.
ಮೈಸೂರು ಪ್ರಭಾ ಥಿಯೇಟರ್ನಲ್ಲಿ 4 ಆಟಗಳು ನಮ್ಮ ಸಿನಿಮಾ ಇರುತ್ತೆ. ಒಂದು ಊರಿನ ಹೆಸರು, ಕಾಲ್ಪನಿಕ ಊರಿನ ಹೆಸರು. ಟೈಮ್ ತಗೊಂಡದ್ದು ಕೂಡ ಉಂಟು ಸರ್. ನಾವಂದ್ರೆ ಆಲ್ಮೋಸ್ಟ್ ಮುಕ್ಕಾಲು ಭಾಗದ ಶೂಟಿಂಗ್ ಮುಗಿದ ಮೇಲೂ ನಮಗೆ ಟೈಟಲ್ ಅಂತ ಫಿಕ್ಸ್ ಮಾಡೋಕ್ಕಾಗಿರ್ಲಿಲ್ಲ ನಮಗೆ. ಏನಂದ್ರೆ ಒಂದು ಗೊಂದಲ ಮತ್ತು ದ್ವಂದ್ವ ಇದ್ದಿದ್ದು, ಯಾವುದೇ ಟೈಟಲ್ ಇಟ್ಟರು ಅದು ಕಥೆಯನ್ನ ಬಿಟ್ಕೊಟ್ಬಿಡುತ್ತೆ, ಊಹಿಸೋದಕ್ಕೆ ಸಾಧ್ಯ ಆಗುವಂತ ಒಂದು ಎಡ್ಜಲ್ಲಿದ್ವಿ ನಾವು. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಆದ್ರಿಂದ ಈಗ ಆಡಿಯನ್ಸ್ಗೆ ಏನು ಹೊಸದಿಲ್ಲ ಸರ್, ಎಲ್ಲಾ ಭಾಷೆಯ ಮತ್ತು ಪ್ರಪಂಚಾದ್ಯಂತದ ಎಲ್ಲಾ ಸಿನಿಮಾಗಳನ್ನು ನೋಡ್ತಿದ್ದಾರೆ. ಅವರು ಸ್ವಲ್ಪ ಹಿಂಟ್ ಕೊಟ್ಟರು ಅದ್ರದ್ದೇನೋ ಒಂದು ಇದನ್ನು ತೆಗೆದು ಬಿಡ್ತಾರೆ ಅವರು. ಹಾಗಾಗಿ ತುಂಬಾ ಕಾನ್ಶಿಯಸ್ ಆಗಿದ್ವಿ ನಾವು. ಮತ್ತು ಮೀಡಿಯಾಕರ್ ಆಗಿ ಎರಡರ ಮಧ್ಯೆ ಕಥೆಯನ್ನು ಹೇಳ್ಕೊಡ್ಬಾರ್ದು ಮತ್ತು ಒಂದು ಕುತೂಹಲವನ್ನು ಸಹ ಹುಟ್ಟಿಸ್ಬೇಕು ಅನ್ನೋ ಕಾರಣಕ್ಕೆ ಹೆಜ್ಜಾರು ಅನ್ನೋ ಒಂದು ಟೈಟಲ್ ಅನ್ನು ಇಟ್ಕೊಂಡಿದ್ದೀವಿ. ಮತ್ತು ಆ ಕತೆ ಪೂರ್ತಿ ಆ ಊರಲ್ಲಿ ನಡೆಯುತ್ತೆ. ಆದರೆ ಅದು ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ಗಳಾಗುವಂಥ ಊರಾದ್ರಿಂದ ಆ ಊರಿಗೊಂದು ವಿಶೇಷತೆ ಇರೋದ್ರಿಂದ ಆ ಹೆಸರನ್ನೇ ನಾವು ಇಟ್ಕೊಂಡಿದ್ದೀವಿ. ಇನ್ಸ್ಪಿರೇಷನ್ ಇಲ್ಲ ಸರ್, ಇದು ಪೂರ್ತಿಯಾಗಿ ನೈಜ ಕತೆ. ಒಂದೇ ಒಂದು ಇನ್ಸ್ಪಿರೇಷನ್ ಅಂತ ಹೇಳೋದಾದ್ರೆ ಜಾನ್ ಎಫ್ ಕೆನಡಿ ಮತ್ತು ಅಬ್ರಹಾಂ ಲಿಂಕನ್ ಅವರ ಲೈಫ್ನಲ್ಲಿ ಒಂದು ಏನು ಸಿಮಿಲಾರಿಟೀಸ್ ಇದೆ ಅಂತ ಹೇಳ್ತಾರೆ. ಆದರೆ ಅದು ಯೂಟ್ಯೂಬಲ್ಲಿ ಮತ್ತು ಗೂಗಲಲ್ಲಿ ಇರುವಂಥ ವಿಷಯ ಅಷ್ಟೇ, ಅದು ಎಷ್ಟು ಸತ್ಯ ಏನು ಅನ್ನೋದ್ರ ಆಳಕ್ಕೆ ನಾವು ಇಳಿದಿಲ್ಲ. ಇನ್ಸ್ಪಿರೇಷನ್ ಅಂತ ಬಂದಿದ್ದು ಅಲ್ಲಿಂದನೇ. ಅವರು 100 ವರ್ಷದ ಗ್ಯಾಪಲ್ಲಿ ಪ್ರೆಸಿಡೆಂಟ್ ಆಗಿದ್ದು, ಅವರ ಸಾವಿನ ರೀತಿ ಎಲ್ಲವೂ ಒಂದೇ ಥರ ಇದೆ ಅನ್ನೋದು. ಹಾಗಾಗಿನೇ ಈ ಒಂದು ಏನು ಪರಿಕಲ್ಪನೆ ಇದೆ, ಈ ಪ್ಯಾರಲಲ್ ಲೈಫ್ ಅನ್ನುವಂಥದ್ದು. ತುಂಬ ಇನ್ಸಿಡೆಂಟ್ಗಳನ್ನು, ಉದಾಹರಣೆಗಳನ್ನು ನಾವು ಯೂಟ್ಯೂಬ್ ಮತ್ತು ಗೂಗಲ್ನಲ್ಲಿ ನೋಡಿದ್ದೇವೆ. ಅದರಿಂದ ಆಯ್ಕೊಂಡದ್ದು, ಅದರಿಂದ ಹೆಲ್ಪ್ ತೆಗೆದುಕೊಂಡಿದ್ದಷ್ಟೇ ಈ ಕಲ್ಪನೆ ಸರ್. ಅವ್ರ ಮನೆಗೆ ಹೋಗಿ ತೋರಿಸ್ತೀವಿ ಸರ್, ಥಿಯೇಟ್ರು ಅಲ್ಲಿ ಕರ್ಕೊಂಬರ್ತೀವಿ ಸರ್, ಅಷ್ಟೇ ವ್ಯತ್ಯಾಸ. ಯಾಕಂದ್ರೆ ಸೀರಿಯಲ್ನಲ್ಲೂ ಸಹ ಪ್ರತಿದಿನದ ಒಂದು ಎಪಿಸೋಡ್ 30 ನಿಮಿಷದ ಇದೆಯಲ್ಲ, 2 ಬ್ರೇಕು ಅಥವಾ ಒಂದು ಬ್ರೇಕ್ ಕೊಡ್ತೀವಿ. ಪ್ರತಿ ಬ್ರೇಕ್ ಕೊಡೋಕ್ ಮುಂಚೆನೂ ಒಂದು ಟ್ವಿಸ್ಟ್ ಅಂತ ಇಡ್ತೀವಿ ಅಥವಾ ಏನೋ ಕ್ಯೂರಿಯಾಸಿಟಿ ಇಡ್ತೀವಿ. ಯಾಕಂದ್ರೆ ಆ್ಯಡ್ ಮುಗಿಸ್ಕೊಂಡು ವಾಪಸ್ ಬರ್ಬೇಕು ಅವರು ಅಂತ. ಹಾಗೇನೆ ಸಿನಿಮಾದಲ್ಲೂ ಒಂದು ಒಳ್ಳೆ ಓಪನಿಂಗ್ ಬೇಕು, ಒಂದು ಒಳ್ಳೆ ಇಂಟರ್ವಲ್ ಬೇಕು, ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ ಬೇಕು. ಒಂದು ವರ್ಷಗಟ್ಟಲೆ ಆಗತ್ತೆ ಸೀರಿಯಲ್ ಅನ್ನೋದು ಬಿಟ್ರೆ ಸಿನಿಮಾ ಈಗ ನೋಡಿ ಸಿನಿಮಾದಲ್ಲಿ ಸಿನಿಮಾ ಮನೆಗೂ ಬಂದ್ಬಿಟ್ಟಿದೆ. ಆ ಸ್ಕಿಪ್ ಆಪ್ಷನ್ನು, ಪಾಸ್ ಮಾಡೋ ಆಪ್ಷನ್ನು, ಫಾರ್ವರ್ಡ್ ಆಪ್ಷನ್ನು ಎರಡಕ್ಕೂ ಬಂದ್ಬಿಟ್ಟಿದೆ ಈಗ ಸೀರಿಯಲ್ಲು ಮತ್ತು ಸಿನಿಮಾಗೆ. ಇದು ಒಂದು 2 ಗಂಟೆನಲ್ಲಿ ಹೇಳ್ಬೋದು ಕತೆ, ಇದೊಂದು ವರ್ಷ ವಾರಗಟ್ಟಲೆ ತಗೊಳ್ಬೋದು ಅಂತ ಅನ್ಸುತ್ತೆ. ತುಂಬಾ ಹೆಸರು ಮಾಡಿದವರು ಎಲ್ಲಿಂದ ಬಂದ್ರು ಸರ್? ತುಂಬಾ ಹೆಸರು ಮಾಡಿದವರು ನಮ್ಮ ಹಾಗೆ ನಮ್ಮಂತ ಯಾರೋ ಪ್ರೊಡ್ಯೂಸರು ಅವ್ರಿಗೆ ಮೊದಲನೇ ಸಲ ಅವಕಾಶ ಕೊಟ್ಟು ಅವರು ಗೆದ್ದಿದ್ದಕ್ಕೆ, ಜನ ಅವ್ರನ್ನ ಗೆಲ್ಸಿದ್ದ ಕಾರಣಕ್ಕೆ, ಮಾಧ್ಯಮದವರಿಂದ ಹಿಡಿದು ಎಲ್ಲರನ್ನೂ ಗೆಲ್ಸಿದ್ದಕ್ಕೆ ಅವ್ರು ಇವತ್ತು ಏನೋ ಒಂದಾಗಿದ್ದಾರೆ. ಅದು ಸಹ ಸುಮ್ಮನೆ ಅಂತಲ್ಲ, ನಮಗೆ ಗೊತ್ತಿರುವ ಹಾಗೆ ನೋಡಿರೋ ಉದಾಹರಣೆಗಳು ತುಂಬಾ ಜನ ಇದೆ. ತುಂಬಾ ಜನಗಳನ್ನ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ದು ಉಂಟು. ಅವ್ರಿಗೆ ಟ್ಯಾಲೆಂಟ್ ಇದ್ದು ಅವ್ರು ಅದನ್ನ ದಕ್ಕಿಸ್ಕೊಳಕ್ ಅವ್ರಿಗೆ ಸಾಧ್ಯ ಆಗಿದ್ರೆ ಮಾತ್ರ ಇವತ್ತು ಸ್ಟಾರ್ಗಳಾಗಿದ್ದಾರೆ. ಸೊ ಆ ಪ್ರಯತ್ನ ಸತತವಾಗಿ ಇರಲೇಬೇಕು.
ದೊಡ್ಡವರಿಂದನೇ ಆಗೋದು ಇಂಡಸ್ಟ್ರಿ ಅಂತ ಇದ್ರೆ ಆಗಲ್ಲ. ಅವರು ಒಂದು ಲೆವೆಲಿನ ಬೆಂಚ್ ಮಾರ್ಕ್ನ ಸೆಟ್ ಮಾಡಿ ಇನ್ನೊಂದು ಲೆವೆಲ್ಗೆ ಹೋಗಿದ್ದಾರೆ. ಈಗ ನಮಗೆ ಹೊಸಬರಿಗೆ ಒಂದು ಜಾಗ ಖಾಲಿ ಮಾಡಿದ್ದಾರೆ. ಇದನ್ನು ನಾವು ಬಳಸ್ಕೊಳ್ಬೇಕು, ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಆವರ್ತನ ಇದು ಪ್ರತಿ ಸಲ ಆಗ್ತಾನೆ ಇರಬೇಕು ಅಂತ ಅನ್ಸುತ್ತೆ. ನಾವು ಮುಖ್ಯವಾಗಿ ಮಲ್ಟಿಪ್ಲೆಕ್ಸ್ಗಳನ್ನು ಟಾರ್ಗೆಟ್ ಮಾಡ್ತಿದ್ದೀವಿ. ಕಾರಣ ಇಷ್ಟೇ, ನಾ ಸಾರ್ ಕೇಳ್ದಂಗೆ ಹೊಸಬ್ರು ಅಂದ ತಕ್ಷಣ ಯಾರು ಕಾಯ್ಕೊಂಡು ನುಗ್ಕೊಂಡು ಬಂದ್ಬಿಡಲ್ಲ ಥಿಯೇಟ್ರಿಗೆ. ನೋಡ್ತಾರೆ ಒಂದು ವಾರ 2 ವಾರ ಚೆನ್ನಾಗಿದೆಯಾ ಸಿನಿಮಾ, ಟಾಕ್ ಹೆಂಗಿದೆ, ಅದು ಅವ್ರ ಆಯ್ಕೆ, ಅದನ್ನು ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಅವರು ತುಂಬ ಸಿನಿಮಾಗಳನ್ನ ಆ ಥರ ಫಸ್ಟ್ ಫಸ್ಟೇ ಹೋಗಿ ಇಷ್ಟ ಆಗದೆ ಇದ್ದರೆ ಅವ್ರ ದುಡ್ಡಿಗೆ ಮತ್ತು ಸಮಯಕ್ಕೆ ಅವ್ರಿಗೊಂದು ಮೋಸ ಆದ ಫೀಲ್ ಆಗಿರುತ್ತೆ. ಹಾಗಾಗಿ ಯಾರು ಹೊಸಬ್ರು ಅಂದ ತಕ್ಷಣ ಬಂದ್ಬಿಡೋದಿಲ್ಲ. ಅವ್ರಿಗೊಂದು 2 ವಾರ 3 ವಾರ ಕಾಲಾವಕಾಶ ನಾವು ಕೊಡಬೇಕು, ಥಿಯೇಟ್ರಲ್ಲಿ ಇಟ್ಕೊಳ್ಳೋ ಕೆಪಾಸಿಟಿ ನಮಗಿರಬೇಕು. ಹಾಗಾಗಿ ಕಡಿಮೆ ಥಿಯೇಟರ್ಗಳಿಗೆ ಹೋಗ್ತಿದ್ದೀವಿ ನಾವು. ನಮ್ಮ ಸಿನಿಮಾ ಚೆನ್ನಾಗಿದೆ ಅನ್ನೋ ನಂಬಿಕೆ ಅವ್ರಿಗೆ ಬಂದ ಮೇಲೆ ನಮ್ಮ ಥಿಯೇಟರ್ಗಳ ವ್ಯಾಪ್ತಿನ ಸ್ಪ್ರೆಡ್ ಮಾಡಿಕೊಳ್ಳುವ ಐಡಿಯಾದಲ್ಲಿದ್ದೀವಿ. ಸುಮಾರು ಒಂದು 70ರಿಂದ 75 ಥಿಯೇಟರ್ಗಳು ಹೋಗ್ತಿದ್ದೀವಿ ಸರ್.
ಒಬ್ಬರ ಲೈಫಲ್ಲಿ ನಡೆದಂಗೆ ಇನ್ನೊಬ್ಬರ ಲೈಫಲ್ಲಿ ನಡೆದ್ರೆ ಹೇಗಿರುತ್ತೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತಾನೆ ಅನ್ನೋದೇ ಕ್ಯಾರೆಕ್ಟರ್ ಜಸ್ಟಿಫಿಕೇಶನ್ ಕೊಡುತ್ತೆ ಫೈನಲಿ. ಸೊ ಒಬ್ಬರ ಲೈಫಲ್ಲಿ ನಡೆದಾಗೆ ಇನ್ನೊಬ್ಬರ ಲೈಫಲ್ಲಿ ನಡೆಯೋದು ಪ್ಯಾರಲ್ ಲೈಫು. ಅಂದರೆ ಯಾರಿಗೂ ಅರ್ಥ ಆಗದೆ ಇರುವಂಥ ಕಾನ್ಸೆಪ್ಟ್ ಏನಲ್ಲ. ಅಂದರೆ ಒಂದ್ಸಲ ಸಿನಿಮಾಗೆ ಎಂಟ್ರ್ ಆದಮೇಲೆ ಸಿನಿಮಾ ತುಂಬ ಸ್ಮೂದಾಗಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಏನೋ ಸೈನ್ಸ್ ಫಿಕ್ಷನ್ ಫೀಲ್ ಕೊಡುತ್ತೆ, ಆರಾಮ್ಸೆ ಸ್ಮೂದಾಗಿ ಕರ್ಕೊಂಡು ಹೋಗುತ್ತೆ. ಸೊ ಈ ಸಿನಿಮಾದ ಸ್ಪೆಷಾಲಿಟಿ ಏನು ಅಂತ ಹೇಳ್ಬಿಡ್ತೀನಿ. ಸ್ಕ್ರೀನ್ ಪ್ಲೇ ಇರುವಂಥ ನಾಲ್ಕೈದು ಕ್ಯಾರೆಕ್ಟರ್ಸು ಏನು ನನ್ನ ಜೊತೆ ಜರ್ನಿ ಮಾಡುತ್ತೋ ಎಲ್ಲ ಪಾತ್ರಗಳು ಒಂದೊಂದು ಕಥೆನ ಹೇಳ್ತಾ ಹೋಗುತ್ತೆ. ಅಂದರೆ ಎಡ್ಜ್ ಆಫ್ the seat ನಿಮ್ಮನ್ನು ಕೂರಿಸುತ್ತೆ, ಟಿಲ್ the ಎಂಡ್ವರೆಗೂ ನಿಮ್ಮನ್ನು ಕಾಡಿಸುತ್ತೆ. ಆಮೇಲೆ ಹೀರೋಯಿನ್ ಪಾತ್ರನೂ ಅಷ್ಟೇ, ಸುಮ್ಮನೆ ಡುಯೆಟ್ ಮಾಡಿಕೊಂಡು ನನ್ನ ಜೊತೆ ಸುತ್ತಾಡಿಕೊಂಡು ಸಾಂಗ್ ಆಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಆಡುವಂಥ ಕ್ಯಾರೆಕ್ಟರ್ ಅಲ್ಲ, ಅದಕ್ಕೆ ಅಂತ ಒಂದು ಕ್ಯಾರೆಕ್ಟರೈಸೇಷನ್ ಇದೆ. ಅದ್ರ ಬಿಹೇವಿಯರು ನಿಮಗೆ ಒಂದೊಂದ್ಸಲ ಯಾಕೆ ಈ ಥರ ಆಡ್ತಾ ಇದೆ, ಇದು ಏನು ಹೇಳಕ್ ಹೊರಟಿದೆ ಅನ್ನೋದನ್ನ ಫೀಲ್ ಕೊಡುತ್ತೆ. ಆಮೇಲೆ ನಮ್ಮ ತಾಯಿ ಪಾತ್ರ ಮಾಡಿರೋರು ಅರುಣಾ ಬಾಲರಾಜ್ ಅವರು ತುಂಬಾ ಹೀರೋಗಳಿಗೆ ಅಮ್ಮ ಪಾತ್ರ ಮಾಡಿದ್ದಾರೆ. ಇದ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ, ಈಗ ಒಂದು ಕ್ಯಾರೆಕ್ಟರ್ ನಮ್ಮನ್ನ ಲೀಡ್ ಮಾಡ್ತಾ ಇದೆ ಅಂದ್ರೆ ಒಂದು 5 ಕ್ಯಾರೆಕ್ಟರ್ ನಮ್ಮ ಸಿನಿಮಾದಲ್ಲಿ ಇದ್ರೆ 5 ಪಾತ್ರಗಳು ಇಂಪಾರ್ಟೆಂಟ್ ಆಗುತ್ತೆ. ಸ್ಪೆಷಲಿ ಅಮ್ಮ ಪಾತ್ರ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಹೀರೋ ಜೊತೆನೆ ಅದು ಟ್ರಾವೆಲ್ ಮಾಡಿರೋದ್ರಿಂದ. ಸೊ ತುಂಬಾ ಸೀನ್ಸ್ಗಳಲ್ಲಿ ನಮ್ಮನ್ನ ಅದು ಕಾಡುತ್ತೆ. ಸೊ ಹಾಗಾಗಿ ಎಲ್ಲಾ ಪಾತ್ರಗಳು ಸ್ಪೆಷಲ್ ಇರೋದ್ರಿಂದ ಖಂಡಿತ ನಮ್ಮ ಸ್ಪೆಷಲ್ ಸಿನಿಮಾ ಅಂತೂ ಸ್ಪೆಷಲ್ ಆಗಿ ಅನ್ಸುತ್ತೆ. ಸ್ಕ್ರೀನ್ ಪ್ಲೇ ಅಂಡ್ ನಮ್ಮ ಇಂಟರ್ವಲ್ ಬ್ಲಾಕ್ ಅಲ್ಲಿ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು, ನಂದು ಅವ್ರದ್ದು ಪ್ಯಾರಲಲ್ ಸ್ಟೋರಿ ನಡೀತಾ ಇರುತ್ತೆ. ಸೊ ಅವರಿಗೆ ಇರುವಂತ ಕ್ವಶನ್ಸ್ನೆಲ್ಲ ನನ್ನ ಲೈಫ್ ಥ್ರೂ ಅವರು ಫೈಂಡ್ ಮಾಡ್ತಾ ಇರ್ತಾರೆ. ಸೊ ಫೈನಲಿ ಆ ಕ್ವಶನ್ಸ್ಗೆ ಆನ್ಸರ್ ಸಿಗುತ್ತೋ ಇಲ್ವೋ ಅನ್ನೋದೇ ನಮ್ಮ ಸಿನಿಮಾದ ಕತೆ. ಸೊ ಇಂಟರ್ವಲ್ ಬ್ಲಾಕ್ ಅಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಆಗಲಿ, ಕ್ಲೈಮ್ಯಾಕ್ಸಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಎಲ್ಲನೂ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ. ಸೊ ಹೋಪ್ಫುಲಿ ನಿಮ್ಮ ಥರನೇ ನಾನು ಫ್ರೈಡೇ ವೇಟ್ ಮಾಡ್ತಾ ಇದ್ದೀನಿ ರಿಸಲ್ಟಿಗೆ. ಖಂಡಿತ ನಿಮ್ಮ ಸಪೋರ್ಟ್ ಬೇಕು, because ಇದು ನನ್ನ ಮೊದಲನೇ ಸಿನಿಮಾ. ಎಲ್ರಿಗೂ ಆಸೆ ಇರುತ್ತೆ ಸ್ಪೆಷಲ್ ಆಗಿ ಫಸ್ಟ್ ಸಿನಿಮಾ ಇರಬೇಕು ಅಂತ. ಸ್ಪೆಷಲ್ ಆಗಿ ನಾವು ಮಾಡಿದ್ದೀವಿ ಅಂತ ನಾವೆಲ್ಲರೂ ನಂಬ್ತೀವಿ. 100% ನಿಮಗೂ ಇಷ್ಟ ಆಗುತ್ತೆ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡೋ ಥರ ನೀವೇನಾದ್ರು ಮಾಡಿದ್ರೆ ಚೆನ್ನಾಗಿರುತ್ತೆ. ಮೈಸೂರು ಜನತೆನ ನೀವೇ ಕನ್ವಿನ್ಸ್ ಮಾಡಬೇಕು, because ಇವಾಗಿರೋ ಸಿಚುವೇಶನ್ಸಲ್ಲಿ ಎಲ್ರಿಗೂ ಪಾರ್ಟ್ ಆಗುತ್ತೆ ಈ ಥರ ಸಿನಿಮಾ ಥಿಯೇಟ್ರಿಗೆ ಜನರನ್ನ ಕರ್ಕೊಂಡು ಬರೋದು. ಸೊ ಹಾಗಾಗಿ ನೀವು ನಿಮ್ಮ ಸಪೋರ್ಟ್ ನಮ್ಗೆ ಖಂಡಿತ ಬೇಕು, ಅದಕ್ಕೆ ನಾವು ಇಲ್ಲಿರೋದು. ಮೊದಲನೇ ಸಿನಿಮಾ ಅಂತ ಅಲ್ಲ, ನನ್ನ ಹಾರ್ಡ್ ವರ್ಕ್ ಏನು ಸ್ಕ್ರೀನಲ್ಲಿ ನಿಮ್ಗೆ ಕಂಡ್ರೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಮುಂದಕ್ಕೂ ಸಿನಿಮಾ ಮಾಡಬೇಕು. So thank you.
Girish ನಮ್ಮ ಪ್ರೊಡಕ್ಷನ್ ಹ್ಯಾಂಡಲ್ ಮಾಡಿದ್ದು ಇವರೇನೆ ಇಡೀ ಸಿನಿಮಾದ್ದು, ಅಂಡ್ ಆರ್ಟ್ ಡೈರೆಕ್ಟರ್ ಕೂಡ.
ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಗಗನ ಎಂಟರ್ಪ್ರೈಸಸ್ ಕಂಪ್ನಿಯ ಮೊದಲನೇ ಸಿನಿಮಾ. ಸುಮಾರು 16 ವರ್ಷಗಳಿಂದ 14 ಸೂಪರ್ ಹಿಟ್ ಧಾರಾವಾಹಿಗಳನ್ನು ಕೊಟ್ಟಿರುವಂಥ KS Ramji ಅವರ ಪ್ರೊಡಕ್ಷನ್ ಹೌಸಿಂದ ಬಂದಿರುವಂಥ ಮೊದಲನೇ ಸಿನಿಮಾ. ಆ್ಯಂಡ್ ಇದು ಶುರು. ಇದಾದ ಮೇಲೆ ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, ಸಿನಿಮಾಗಳು ಲೈನಪ್ಪಲ್ಲಿದ್ದಾವೆ. ಸೊ ಇದು ಆಗಲೇ ಸರ್ ಹೇಳಿದಾಗೆ ಕಲಿಕೆ ಅಂತಲೂ ಹೌದು ಮತ್ತು ಕಲಿಕೆ ಒಂದು ಅದ್ಭುತವಾದ ಔಟ್ಪುಟ್ ಆಗಿ ಕೂಡ ಬಂದಿದೆ. ಈ ಸಿನಿಮಾನ ಈಗ ನಿಮ್ಮ ಮುಂದೆ ಇಡ್ತಿದ್ದೀವಿ. ನೀವು ಜನಕ್ಕೆ ತಲುಪಿಸೋದು ಮತ್ತು ನಿಮ್ಮ ಸಪೋರ್ಟ್ ಸಂಪೂರ್ಣವಾಗಿ ನಮಗೆ ಬೇಕು. ದಯವಿಟ್ಟು ಎಲ್ಲರೂ ಈ ಸಿನಿಮಾಗೆ ನಿಮ್ಮ ಬರವಣಿಗೆ ಮೂಲಕ ಜನಕ್ಕೆ ಯಾವ ರೀತಿ ತಲುಪಿಸ್ಬೋದೋ ತಲುಪಿಸ್ಕೊಡಿ ಅಂತ ಈ ಮೂಲಕ ಕೇಳ್ತೀನಿ.
ಇದ್ದಾರೆ ದೊಡ್ಡವ್ರ ಜೊತೆನಲ್ಲಿ ಅರುಣಾ ಬಾಲರಾಜ್ ಅವರು ಇರ್ಬೋದು, ಗೋಪಾಲ್ ಕೃಷ್ಣ ದೇಶಪಾಂಡೆ, ನವೀನ್ ಕೃಷ್ಣ ಅವರು ನೆಗೆಟಿವ್ ಮಾಡಿದ್ರ ಜೊತೆಗೆ ಒಂದೆರಡು ಹೊಸ ಪರಿಚಯಗಳು, ಹೊಸ ಮುಖಗಳು ಭಗತ್ ಜೊತೆನಲ್ಲೇನೆ ಇದ್ದಾರೆ. ನನಗೆ ಈ ಊರಿನಲ್ಲಿ ಮತ್ತು ಇಲ್ಲಿ ಕೂತ್ಕೊಂಡು ಒಂದು ಹೆಮ್ಮೆಯಿಂದ ಹೇಳಕ್ ಸಾಧ್ಯ ಆಗುವಂಥದ್ದು ಏನಂದ್ರೆ, ಅನೀಶ್ ಅನ್ನುವಂಥ ಹೊಸ ಪ್ರತಿಭೆ ಈ ಸಿನಿಮಾದಿಂದ ಮೈಸೂರಿನ ಹುಡುಗ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಒಳ್ಳೆ ಫ್ಯೂಚರ್ ಇದೆ ಅವನಿಗೆ, ತುಂಬ ಚೆನ್ನಾಗಿ ತೊಡಗಿಸ್ಕೊಂಡಿದ್ದಾನೆ. ಅವನು ಅವನ ಅನುಭವಗಳನ್ನ ಹೇಳ್ಬೇಕು.
ಎಲ್ಲರಿಗೂ ನಮಸ್ಕಾರ. ಮೇಯ್ನಾಗಿ ಹೆಜ್ಜಾರು ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಹರ್ಷ ಸರ್ಗಾಗಿರ್ಬೋದು, ರಾಮ್ಜಿ ಸರ್ಗಾಗಿರ್ಬೋದು, ತುಂಬ thank you. ಇದರಲ್ಲಿ ಹೆಜ್ಜಾರು ಸಿನಿಮಾದಲ್ಲಿ ನನ್ನ ಪಾತ್ರ ಏನಂದ್ರೆ, ಹೀರೋ ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಅವನಿಗೆ ಸಪೋರ್ಟ್ ಮಾಡೋದು, ಒಬ್ಬ ಫ್ರೆಂಡ್ ಆಗಿ ಅವನ ಪಕ್ಕ ನಿಲ್ಲೋದು ನಮ್ಮ ಕ್ಯಾರೆಕ್ಟರ್. ಮತ್ತೆ ಹೀರೋಗೆ ಲವ್ ಆದ ನಾನು ಒಬ್ರು ಹೇಳ್ತೀನಿ.
ಬ್ರೇಕಪ್ ಆದಾಗಲೂ ಒಂದು ಮನೆ ಇರುತ್ತೆ. ಅಂಡ್ ತುಂಬಾ ಕಷ್ಟಪಟ್ಟಿದ್ದಾರೆ ಅವರು, ಹೇಳ್ಕೋತಾ ಇಲ್ಲ, ಬಟ್ ನಾವು ಹತ್ರದಿಂದ ನೋಡಿದೀವಿ. ಭಗತ್ ಅವರಾಗಿರ್ಬೋದು, ಹರ್ಷ ಸರ್ ಆಗಿರ್ಬೋದು, ಪ್ರತಿದಿನ ಮಳೆ ಇರೋದು, ಆ ಮಳೆನಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. ದಯವಿಟ್ಟು ಸಪೋರ್ಟ್ ಮಾಡಿ, ರೀಚ್ ಔಟ್ ಮಾಡಿ ಅಷ್ಟು ಕೇಳ್ಕೊತೀನಿ. Thank you.
ನಮಸ್ಕಾರ, ನನ್ನ ಹೆಸರು ತಿಲಕ್ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ಹೆಜ್ಜಾರು ಬಗ್ಗೆ ಹೇಳಬೇಕು ಅಂದರೆ, ಆಡಿಷನ್ ಆದಾಗಿಂದ ಇವತ್ತರೆಗೂ ನಾನು ಹೆಜ್ಜಾರು ಜೊತೆ ಟ್ರಾವೆಲ್ ಮಾಡ್ತಾನೆ ಇದ್ದೀನಿ, ಪ್ಯಾರಲಲ್ ಲೈಫ್ ಜೊತೆ. ಸೊ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನನ್ನ ಟೀಮ್ ಬಗ್ಗೆ ಹೇಳಬೇಕು ಅಂದರೆ, ನನ್ನ director sir Harshapriya, thank you so much sir for this wonderful option. And hero ಬಗ್ಗೆ ಹೇಳಬೇಕು ಅಂದರೆ, ಹೊಸಬ್ರು ಅಂತ ನನ್ಗೆ ಯಾವತ್ತೂ ನನ್ನ ಸೆಟ್ಟಲ್ಲಾಗಲಿ, ನನ್ನ ಸಿನಿಮಾನ ನೋಡಿದಾಗಲಿ ನನ್ಗೆ ಯಾವತ್ತೂ ಅನಿಸ್ಲಿಲ್ಲ. ಆ್ಯಂಡ್ ನನ್ನ ಈ ಟೀಮ್ ನೋಡಿದಾಗಲೂ ಅಷ್ಟೇ, ನನ್ಗೆ ಯಾವತ್ತೂ ಅನಿಸ್ಲಿಲ್ಲ. ಸೊ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಹೊಸ ಪ್ರತಿಭೆಗೆ, ನನ್ನಂಥ ಹೊಸ ಪ್ರತಿಭೆಗೆ ತುಂಬ ಜನಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಅವರೊಂದು ಹೊಸ ಸಿನಿಮಾ ಮಾಡಬೇಕಾದ್ರೂ ಕೂಡ ಯೂಶಲಿ ಡೈರೆಕ್ಟರ್ಸ್ ಆಗಲಿ, ಪ್ರೊಡಕ್ಷನ್ ಹೌಸ್ ಆಗಲಿ ಏನು ಮಾಡ್ತಾರೆ, ಫೇಸ್ ವ್ಯಾಲ್ಯೂ ಇರೋರ್ನ ತಗೊಂಡ್ರೆ ಸೊ ಹೊಸ ಡೈರೆಕ್ಟರ್ಗಾಗಲಿ ಹೊಸ ಹೀರೋಗಾಗಲಿ ವ್ಯಾಲ್ಯೂ ಆ್ಯಡ್ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಸೊ ಇಲ್ಲಿ ಅದು ಯಾವುದು ಕಾಣಿಸ್ತೀರಾ, ನನ್ನಂಥ ಹೊಸ ಪ್ರತಿಭೆಗೆ ತುಂಬಾ ಜನ ಇಡೀ ಸಿನಿಮಾ ನೀವು ನೋಡ್ತೀರಾ, ಒಬ್ಬ ರೈಟರ್ ಆಗಿರ್ಲಿ.